ನಮಸ್ಕಾರ ಸ್ನೇಹಿತರೆ, T2 live ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಈ ವಿಡಿಯೋವನ್ನು ಕೊನೆ ತನಕ ನೋಡಿ, ಹಾಗೆ ಹೊಸ ವಿಡಿಯೋದ ಅಪ್ಡೇಟ್ಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ನನಗೆ ಸಪೋರ್ಟ್ ಮಾಡಿ. ಸ್ನೇಹಿತರೆ, ಕನ್ನಡ ಬಿಗ್ ಬಾಸ್ ಸೀಸನ್ 10 ಈ ವಾರ ಸ್ಪರ್ಧಿಗಳ ನಡುವೆ ಫಿನಾಲೆ ಟಿಕೆಟ್ ಪಡೆಯಲು ಪೈಪೋಟಿ ಜೋರಾಗೇ ನಡೆಯುತ್ತಿದೆ. ಈ ವಾರ ಎಲ್ಲ ಸ್ಪರ್ಧಿಗಳಿಗೂ ಬಿಗ್ ಬಾಸ್ ವೈಯಕ್ತಿಕ ಟಾಸ್ಕ್ಗಳನ್ನೇ ನೀಡಿದ್ದಾರೆ. ಇದರಲ್ಲಿ ಅತಿ ಹೆಚ್ಚು ಅಂಕ ಪಡೆದವರು ನೇರವಾಗಿ ಫಿನಾಲೆಗೆ ಟಿಕೆಟ್ ಪಡೆಯುತ್ತಾರೆ. ಇನ್ನು ಆರಂಭದಲ್ಲಿ ಸ್ಟ್ರಾಂಗ್ ಎನಿಸಿಕೊಂಡ ಸ್ಪರ್ಧಿಗಳು ಇತ್ತೀಚಿನ ದಿನಗಳಲ್ಲಿ ಸಾಕಷ್ಟು ಎಡವುತ್ತಿದ್ದಾರೆ. ಅವರು ಈಗ ತಿದ್ದಿಕೊಳ್ಳದೇ ಇದ್ದರೆ ಫಿನಾಲೆಯಲ್ಲಿ ಕಪ್ ಎತ್ತಬೇಕು ಎನ್ನುವ ಕನಸು ನನಸಾಗಲು ಸಾಧ್ಯವಿಲ್ಲದಂತಾಗುತ್ತದೆ. ಅದರಲ್ಲಿ ಪ್ರಮುಖವಾಗಿ ಕಾರ್ತಿಕ್. ಹೌದು, ಕಾರ್ತಿಕ್ ಆರಂಭದಿಂದಲೂ ಸ್ಟ್ರಾಂಗ್ ಸ್ಪರ್ಧಿ ಎನಿಸಿಕೊಂಡಿದ್ದರು. ಆದರೆ ಇತ್ತೀಚೆಗೆ ಅವರು ಮೊದಲಿನ ರೀತಿ ಇಲ್ಲ. ಆರಂಭದಲ್ಲಿ ಸಂಗೀತ ಜೊತೆ ಇದ್ದಾಗ ಎಲ್ಲರಿಗೂ ಇಷ್ಟ ಆಗುತ್ತಿದ್ದರು. ಆದರೆ ದಿನ ಕಳೆದಂತೆ ಅವರು ಬದಲಾದರು. ಸಂಗೀತ ಜೊತೆ ಮನಸ್ತಾಪ ಮಾಡಿಕೊಂಡು ದೂರವಾದರು. ಅವರಿಗೆ ಆಟದ ಮೇಲೆ ಗಮನ ಕಡಿಮೆಯಾಗಿದೆ ಎಂದು ಅನೇಕರು ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಹಾಗಾಗಿ ಅವರು ತಮ್ಮ ಆಟವನ್ನು ಬದಲಾಯಿಸಿಕೊಳ್ಳಬೇಕಾದ ಅನಿವಾರ್ಯತೆ ಇದೆ. ಇನ್ನು ತನೀಶಾ ಅವರು ಕೂಡ ಆರಂಭದಲ್ಲಿ ಸ್ಟ್ರಾಂಗ್ ಸ್ಪರ್ಧಿ ಎನಿಸಿಕೊಂಡಿದ್ದರು. ಆದರೆ ಈಗ ಅವರ ಆಟ ಕೂಡ ಡಲ್ ಆಗಿದೆ. ಅವರ ಕಾಲಿಗೆ ಏಟಾದ ಬಳಿಕ ಅವರ ಆಟ ಕೂಡ ಬದಲಾಗಿದೆ. ಈ ವಾರದ ನಾಮಿನೇಷನ್ನಲ್ಲಿ ಅವರ ಹೆಸರಿದೆ. ಹಾಗಾಗಿ ಅವರಿಗೆ ಎಲಿಮಿನೇಷನ್ ಭಯ ಕಾಡುತ್ತಿದೆ. ಅವರು ಮತ್ತೆ ಮೊದಲಿನ ರೀತಿ ಆಟ ಆಡಬೇಕಾದ ಅನಿವಾರ್ಯತೆ ಇದೆ. ಇನ್ನು ನಮ್ರತಾ ಗೌಡ ಅವರು ಬಿಗ್ ಬಾಸ್ಗೆ ಬಂದಾಗ ವಿನಯ್ ಗುಂಪಿನವರ ಜೊತೆ ಹೆಚ್ಚು ಕಾಲ ಕಳೆಯುತ್ತಿದ್ದರು. ಟಾಸ್ಕ್ಗಳನ್ನು ಚೆನ್ನಾಗಿ ಆಡುತ್ತಿರಲಿಲ್ಲ. ಬಿಗ್ ಬಾಸ್ 50 ದಿನದ ನಂತರ ದಿನಗಳಲ್ಲಿ ಅವರು ಆಟ ಆಡಲು ಆರಂಭಿಸಿದರು. ಹಾಗೆ ಕಳೆದ ಕೆಲವು ವಾರಗಳಲ್ಲಿ ಅವರ ಹೆಸರು ನಾಮಿನೇಷನ್ನಲ್ಲಿ ಇರಲಿಲ್ಲ. ಆದರೆ ಈ ವಾರ ನಾಮಿನೇಟ್ ಆಗಿದ್ದಾರೆ. ಹಾಗಾಗಿ ಈ ವಾರ ತಾನೇ ಹೊರ ಹೋಗುತ್ತೇನೆ ಎಂದು ಕಣ್ಣೀರು ಹಾಕಿದ್ದಾರೆ. ಜೊತೆಗೆ ಈ ವಾರ ಹಲವು ಅವಕಾಶ ಸಿಕ್ಕರೂ ಕೂಡ ಟಾಸ್ಕ್ ಗೆಲ್ಲಲು ಅವರಿಗೆ ಸಾಧ್ಯವಾಗುತ್ತಿಲ್ಲ. ಇನ್ನು ವಿನಯ್ ಗೌಡ ಅವರು ಕೂಡ ಬಿಗ್ ಮನೆಯ ಒಬ್ಬ ಸ್ಟ್ರಾಂಗ್ ಸ್ಪರ್ಧಿ. ಅವರು ಮಾತಿನಲ್ಲಿ ಪದೇ ಪದೇ ಎಡವುತ್ತಿದ್ದಾರೆ. ಮಾತನಾಡುವ ಭರದಲ್ಲಿ ಕೆಟ್ಟ ಪದಗಳ ಬಳಕೆ ಮಾಡುತ್ತಿದ್ದಾರೆ. ಪ್ರತಾಪ್ ಜೊತೆ ಈ ವಾರದ ಆರಂಭದಲ್ಲೇ ಜಗಳ ಮಾಡಿಕೊಂಡು ಕೆಟ್ಟದಾಗಿ ಪ್ರತಾಪ್ಗೆ ಬೈದಿದ್ದರು. ಆಗ ಪ್ರತಾಪ್ ನಾಲಿಗೆಗೆ ಲಗಾಮು ಹಾಕಿಕೊಳ್ಳಿ ಎಂದು ಎಚ್ಚರಿಕೆ ನೀಡಿದ್ದರು. ಅದರಂತೆ ವಿನಯ್ ತಮ್ಮ ನಾಲಿಗೆಗೆ ಲಗಾಮು ಹಾಕಿಕೊಳ್ಳಬೇಕಿದೆ. ಎಲ್ಲ ವಿಚಾರದಲ್ಲೂ ಸ್ಟ್ರಾಂಗ್ ಆಗಿರುವ ವಿನಯ್ ಇದೊಂದು ವಿಚಾರದಲ್ಲಿ ಹಿನ್ನಡೆ ಅನುಭವಿಸುತ್ತಿದ್ದಾರೆ. ಇನ್ನು ನಿನ್ನೆ ನಡೆದ ಟಿಕೆಟ್ ಟು ಫಿನಾಲೆ ಟಾಸ್ಕ್ ಅನ್ನು ಕಾರ್ತಿಕ್ಗೆ ಬಿಗ್ ಬಾಸ್ ನೀಡಿದ್ದರು. ಆಗ ಕಾರ್ತಿಕ್ 3 ಮಂದಿ ಎದುರಾಳಿ ಸ್ಪರ್ಧಿಗಳನ್ನು ಆಯ್ಕೆ ಮಾಡಿಕೊಳ್ಳಬೇಕಾಗಿತ್ತು.
ಆಗ ಕಾರ್ತಿಕ್ ತುಕಾಲಿ ಸಂತೋಷ್, ನಮ್ರತಾ ಹಾಗೂ ವಿನಯ್ ಅವರನ್ನು ಆರಿಸಿದ್ದರು. ಹಾಗೆ ಹಿಂದಿನ ಟಾಸ್ಕಲ್ಲಿ ವಿನಯ್ ಗೆದ್ದ ಕಾರಣ ವಿನಯ್ಗೆ ಬಿಗ್ ಬಾಸ್ ಯಾವ ಎರಡು ಸ್ಪರ್ಧಿಗಳು ಮುಂದಿನ ಟಾಸ್ಕ್ನಲ್ಲಿ ಆಡಬಾರದು ಎಂದು ಹೇಳುವಂತೆ ಸೂಚಿಸಿದರು. ಆಗ ವಿನಯ್ ಪ್ರತಾಪ್ ಹಾಗೂ ತನೀಶಾ ಹೆಸರನ್ನು ಹೇಳಿದರು. ಆದ್ದರಿಂದ ಕಾರ್ತಿಕ್ಗೆ ತನೀಶಾ ಹಾಗೂ ಪ್ರತಾಪ್ ಅವರನ್ನು ಎದುರಾಳಿಗಳಾಗಿ ಆರಿಸಿಕೊಳ್ಳುವಂತಿರಲಿಲ್ಲ. ಇನ್ನು ಕಾರ್ತಿಕ್ ಅವರ ಟಾಸ್ಕ್ಗೆ ಬಿಗ್ ಬಾಸ್ ನೀಡಿದ ಚಟುವಟಿಕೆ ವಿಭಿನ್ನವಾಗಿತ್ತು. ಫ್ರೇಮ್ನಲ್ಲಿರುವ ಚಿತ್ರಗಳನ್ನು ನೋಡಿದ ಬಳಿಕ ಸರದಿ, ಬಣ್ಣ, ಆಕೃತಿಗಳನ್ನು ನೆನಪಿನಲ್ಲಿಟ್ಟುಕೊಂಡು ನಂತರ ತಮಗೆ ಮೀಸಲಿರಿಸಿದ ಬೋರ್ಡ್ನಲ್ಲಿ ಅದೇ ರೀತಿ ಸಾಲಾಗಿ ಜೋಡಿಸಬೇಕಿತ್ತು. ಮೊದಲು ಸರಿಯಾಗಿ ಜೋಡಿಸಿದವರು ಉಳಿದವರ ಪೈಕಿ ಒಬ್ಬರನ್ನು ಆಟದಿಂದ ಹೊರಗಿಡಬೇಕಾಗಿತ್ತು. ಈ ಆಟದಲ್ಲಿ ಮೊದಲ ಸುತ್ತಿನಲ್ಲಿ ನಮ್ರತಾ ಗೆದ್ದು ತುಕಾಲಿ ಸಂತೋಷ್ ಅವರನ್ನು ಹೊರಗೆ ಇಟ್ಟರು. ನಂತರ ಎರಡನೇ ಸುತ್ತಿನಲ್ಲೂ ನಮ್ರತಾ ಗೆದ್ದು ವಿನಯ್ ಅವರನ್ನು ಹೊರಗೆ ಇಟ್ಟರು. ನಂತರ ಮೂರನೇ ಸುತ್ತಿನಲ್ಲೂ ನಮ್ರತಾ ಗೆದ್ದರು. ಕಾರ್ತಿಕ್ ಔಟ್ ಆದರು. ಆಗ ನಮ್ರತಾ ಅವರಿಗೆ 100 ಪಾಯಿಂಟ್ ಸಿಕ್ಕಿತು. ಸ್ನೇಹಿತರೆ, ಇವತ್ತಿನ ಸಂಚಿಕೆಯಲ್ಲಿ ಬಿಗ್ ಬಾಸ್ ಸ್ಪರ್ಧಿಗಳಿಗೆ ನಿರ್ಣಾಯಕ ಟಾಸ್ಕ್ ನೀಡಿದ್ದಾರೆ. ಈ ಟಾಸ್ಕ್ ಮೂಲಕ ಫಿನಾಲೆ ಟಿಕೆಟ್ ಯಾರಿಗೆ ಸಿಗುತ್ತದೆ ಎನ್ನುವ ಕುತೂಹಲ ಕಾಡಿದೆ. ಪ್ರತಾಪ್ ಅವರದ್ದು 280 ಅಂಕ ಹಾಗೂ ಸಂಗೀತ ಅವರಿಗೆ 200 ಅಂಕ ಇತ್ತು. ಈ ಸಂದರ್ಭದಲ್ಲಿ ಪ್ರತಾಪ್ ಸಂಗೀತ ಅವರನ್ನು ಟಾಸ್ಕ್ನಿಂದ ಹೊರಗೆ ಇಟ್ಟಿದ್ದಾರೆ. ಈ ಟಾಸ್ಕ್ನಲ್ಲಿ ಪ್ರತಾಪ್ ಗೆದ್ದಿದ್ದಾರೆ. ಸಂಗೀತನ ಹೊರಗಿಟ್ಟ ನಿರ್ಧಾರದಿಂದ ಪ್ರತಾಪ್ ಹಾಗೂ ಸಂಗೀತ ಮಧ್ಯೆ ಇರುವ ಗೆಳೆತನ ಕೊನೆಯಾಗುವ ಸೂಚನೆ ಸಿಕ್ಕಿದೆ. ಇನ್ನು ಪ್ರತಾಪ್ ಆಟಕ್ಕೆ ಕೆಲವರು ಮೆಚ್ಚುಗೆ ವ್ಯಕ್ತಪಡಿಸಿದರೆ ಇನ್ನು ಕೆಲವರು ವಿರೋಧ ವ್ಯಕ್ತಪಡಿಸಿದ್ದಾರೆ. ಸ್ನೇಹಿತರೆ, ಇನ್ನು ಕೊನೆಯ ನಿರ್ಣಾಯಕ ಟಾಸ್ಕ್ಗೂ ಮುನ್ನ ಯಾವ ಸ್ಪರ್ಧಿಗೆ ಎಷ್ಟು ಅಂಕ ಸಿಕ್ಕಿದೆ ಎನ್ನುವ ಮಾಹಿತಿ ಸಿಕ್ಕಿದೆ. 7 ಟಾಸ್ಕ್ಗಳು ಮುಗಿದಿದೆ. ಇದರ ಪ್ರಕಾರ ಯಾವ ಸ್ಪರ್ಧಿಗೆ ಎಷ್ಟು ಪಾಯಿಂಟ್ಸ್ ಇದೆ ಎನ್ನುವುದನ್ನು ನೋಡುವುದಾದರೆ ತುಕಾಲಿ ಸಂತೋಷ್ ಅವರಿಗೆ 110 ಅಂಕಗಳು, ನಮ್ರತಾ ಅವರಿಗೆ 210, ಕಾರ್ತಿಕ್ ಅವರಿಗೆ 170, ವರ್ತೂರ್ ಸಂತೋಷ್ ಅವರಿಗೆ 200, ತನೀಶಾ ಅವರಿಗೆ 140, ವಿನಯ್ ಅವರಿಗೆ 130, ಪ್ರತಾಪ್ ಅವರಿಗೆ 280 ಹಾಗೆ ಸಂಗೀತ ಅವರಿಗೆ 260 ಅಂಕಗಳು ಸಿಕ್ಕಿದೆ. ಕೊನೆಯ ಟಾಸ್ಕ್ನ ನಂತರ ಯಾರಿಗೆ ಎಷ್ಟು ಅಂಕ ಸಿಗುತ್ತದೆ ಎಂದು ತಿಳಿಯುತ್ತದೆ. ಸ್ನೇಹಿತರೆ, ಇಲ್ಲಿ ಪ್ರತಾಪ್ ಅವರಿಗೆ 280 ಅಂಕಗಳು ಸಿಕ್ಕಿದ ಕಾರಣ ಪ್ರತಾಪ್ ಅವರಿಗೆ ಫಿನಾಲೆ ಟಿಕೆಟ್ ಸಿಕ್ಕಿತ್ತು ಎನ್ನುವ ಸುದ್ದಿಯಾಗಿತ್ತು. ಆದರೆ ಈ ಆಟಕ್ಕೆ ಬಿಗ್ ಬಾಸ್ ಟ್ವಿಸ್ಟ್ ನೀಡಿದ್ದಾರೆ. ಕೊನೆಯಲ್ಲಿ ಈ ಟಿಕೆಟ್ ಸಂಗೀತ ಕೈ ಸೇರಿದೆ ಎನ್ನಲಾಗಿದೆ. ಹೌದು, ಟಾಸ್ಕ್ಗಳಲ್ಲಿ ಅತಿ ಹೆಚ್ಚು ಅಂಕ ಪಡೆದವರಿಗೆ ಬಿಗ್ ಬಾಸ್ ಟಿಕೆಟ್ ನೀಡಿಲ್ಲ. 8 ರೌಂಡ್ಸ್ ಬಳಿಕ ಟಾಪ್ 3ರಲ್ಲಿ ಇರುವ ವ್ಯಕ್ತಿಗಳಿಗೆ ಬಿಗ್ ಬಾಸ್ ಒಂದು ಟಾಸ್ಕ್ ನೀಡಿದರು. ಇದು ಕ್ಯಾಪ್ಟನ್ಸಿ ಟಾಸ್ಕ್ ಹಾಗೂ ಟಿಕೆಟ್ ಟು ಫಿನಾಲೆ ಎರಡೂ ಆಗಿತ್ತು. ಇದನ್ನು ಸಂಗೀತ ಗೆದ್ದು ಕ್ಯಾಪ್ಟನ್ ಪಟ್ಟ ಹಾಗೂ ಫಿನಾಲೆ ಟಿಕೆಟ್ ಎರಡನ್ನೂ ಪಡೆದಿದ್ದಾರೆ ಎನ್ನಲಾಗುತ್ತಿದೆ.
ಹೌದು, ಸಂಗೀತ ಶೃಂಗೇರಿ ಈ ಸೀಸನ್ನಲ್ಲಿ ಈವರೆಗೆ ಕ್ಯಾಪ್ಟನ್ ಆಗಿರಲಿಲ್ಲ. ಕಳೆದ ವಾರ ಕ್ಯಾಪ್ಟನ್ ಟಾಸ್ಕ್ ಗೆದ್ದು ಅವರು ಕ್ಯಾಪ್ಟನ್ ಆದರು. ಈ ವಾರವೂ ಕ್ಯಾಪ್ಟನ್ ಆಗಿ ಅವರು ಬೀಗಿದ್ದಾರೆ. ಈ ಮೂಲಕ ಅವರು ದಾಖಲೆ ಬರೆದಿದ್ದಾರೆ. ಸಂಗೀತಾಗೆ ಎಲ್ಲರೂ ಶುಭ ಕೋರುತ್ತಿದ್ದಾರೆ. ಇನ್ನು ಈ ವಾರ ಪ್ರತಾಪ್ ಅವರು ಉತ್ತಮ ಆಟದ ಪ್ರದರ್ಶನವನ್ನು ಮಾಡಿದ್ದಾರೆ. ಹಾಗಾಗಿ ಅವರಿಗೆ ಉತ್ತಮ ಪಟ್ಟ ಸಿಕ್ಕಿದೆ. ಇನ್ನು ತುಕಾಲಿ ಸಂತೋಷ್ ಅವರಿಗೆ ಕಳಪೆ ಪಟ್ಟ ಸಿಕ್ಕಿದೆ. ತುಕಾಲಿ ಸಂತೋಷ್ ಅವರು ಈ ವಾರ ಯಾವುದೇ ಟಾಸ್ಕ್ಗಳನ್ನು ಗೆಲ್ಲಲಿಲ್ಲ. ಹಾಗಾಗಿ ಅವರಿಗೆ ಕಳಪೆ ಪಟ್ಟವನ್ನು ಮನೆ ಮಂದಿಯೆಲ್ಲ ನೀಡಿದ್ದಾರೆ. ಸ್ನೇಹಿತರೆ, ಇನ್ನು 4 ಜನ ಸ್ಪರ್ಧಿಗಳು ಫಿನಾಲೆ ಹಂತಕ್ಕೆ ತಲುಪುತ್ತಾರೆ. ಆ ಸ್ಪರ್ಧಿಗಳು ಯಾರಾಗಬಹುದು ಎನ್ನುವ ಕುತೂಹಲ ವೀಕ್ಷಕರಿಗಿದೆ. ಸ್ನೇಹಿತರೆ, ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ನನಗೆ ಸಪೋರ್ಟ್ ಮಾಡಿ. Keep watching. Thank you.